ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು i20 ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್, ಕಳಿಸಿದ್ದೀನಿ.
ಎಷ್ಟು ಮಾಡಲ್ ಗಾಡಿ ಇದು?
2010ನೇ ಮಾಡಲು.
ಓನರ್ಶಿಪ್ ಬೈ ಗಾಡಿ?
ಸರ್, ಅದು ನಾಲ್ಕು ಓನರ್ ಆಗಿದೆ.
ಫೋರ್ತ್ ಓನರ್ ಆಗೈತೆ.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಬೈ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಐತೆ.
ಲೋನ್ ಇದೆಯಲ್ಲ ಬೈ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗ್ ಓಡಿರೋದಾ?
ಹಾಂ.
ಓಡಿದೆ ಸರ್, ಅದು ಒಂದು
70-80 ಓಡಿದೆಯಾ?
ಇಲ್ಲ, ಒಂದು ಹನ್ನೊಂದೇನೋ ಓಡಿದೆ. ಒಂದು ಹನ್ನೊಂದು, ಒಂದು ಹತ್ತು ಓಡಿದೆ.
ಹೌದಾ?
ಹ್ಞೂ.
ಇಂಜಿನ್ ಕಂಡೀಷನ್ ಬೈ ಗಾಡಿದು?
ಸೂಪರ್ ಕಂಡೀಷನ್, ಪೆಟ್ರೋಲ್ ವೇರಿಯಂಟ್ ಇದು.
ಪೆಟ್ರೋಲ್ ವೇರಿಯಂಟ್ ಇದು?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
16, 15 ಅದು ಬರುತ್ತೆ, 16, 16.
ಫೀಚರ್ಸ್ ಒಳಗೆ ಇಂಟೀರಿಯರ್ ಗಾಡಿದು?
AC, power steering, four door power window, centre locking, company inbuilt system, set of four mag wheels, ಹೊಸ ಬ್ರ್ಯಾಂಡ್ ನ್ಯೂ ಟೈರ್ಸ್ ನಾಲ್ಕು.
ನೀವು ಟೈರ್ ಹಾಕ್ಸಿದ್ರಾ?
ಹಾ, ಹೊಸ ಟೈರ್.
ಹ್ಮ್ ಹ್ಮ್ ಹ್ಮ್
ಬಿಲ್ ಸಮೇತ ಐತೆ.
ಮ್ಯಾಗ್ ವೀಲ್ ಬರ್ತದೆ ಇದು?
ಮ್ಯಾಗ್ ವೀಲ್, ಹೊಸ ಮ್ಯಾಗ್ ವೀಲ್ ಅದು ಹಾಕ್ಸಿರೋದು.
ಇವಾಗ ಹಾಕ್ಸಿದ್ರಾ?
ಹ್ಮ್.
ನೀವು ಎಲ್ಲಿ ಬೈ ಲೊಕೇಶನ್ ಗಾಡಿ ಇರೋದು ಇದು?
ಇದು ಲೊಕೇಶನ್ ಬಂದು ಮೈಸೂರು KEB circle.
Mysuru KEB circle ಹತ್ರ.
ಹ್ಮ್.
ಪೆಟ್ರೋಲ್ ಗಾಡಿ ಅಲ್ಲ ಬೈ?
ಹ್ಮ್.
ಎಷ್ಟು ಹೇಳ್ತೀರಾ ಬೈ ರೇಟ್ ಇದು ಗಾಡಿಗೆ?
ಹಾ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
2,49,000 ರೂಪಾಯಿ ಹೇಳ್ತಾ ಇದೀನಿ. Dead last line.
Final.
ನಿಮ್ ಚಾನಲ್ ಇಂದ ಬಂದ್ರೆ, Vehicles Dealer ಚಾನಲ್ ಕಡೆಯಿಂದ ಬಂದ್ರೆ, ಲಾಸ್ಟ್ ಅಂದ್ರೆ ಲಾಸ್ಟ್ 2,35,000 ರೂಪಾಯಿ ಕೊಡ್ತೀನಿ, ಡೆಡ್ ಫೈನಲ್.
ಎರಡು ಫೈನಲ್ ಪ್ರೈಸು ನಮ್ಮ ಕಡೆಯಿಂದ ಬಂದು.
ಆಮೇಲೆ 14 ಕಮ್ಮಿ ಮಾಡ್ತಾರೆ ಜನ.
ಹಾಂ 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 ಎರಡು ಮೂರು ಫೈನಲ್ ಕೊಡ್ತೀರಾ?
2,35,000 ರೂಪಾಯಿ ಕೊಡ್ತೀನಿ. ಹ್ಮ್.
ಎಲ್ಲ ನೀಟಾಗಿದೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ, ನೀಟಾಗಿದೆ. ಒಂದ್ ಫ್ರಂಟ್ ಬಂಪರ್ ಅಲ್ಲಿ ಒಂದ್ ಎರಡು ಕಡೆ ಸ್ಕ್ರೂ ಕಾಣ್ತಾ ಇಲ್ಲ ಅಷ್ಟೇ.
ಹಾಂ ಹಾಂ
ಏನು ರಿಪ್ಲೇಸ್ಮೆಂಟ್ ಏನಿಲ್ಲ.
ಹೌದಾ?
ಒರಿಜಿನಲ್ ಐತೆ ಪದಾರ್ಥ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.